ಯಾರ ಬದುಕಲ್ಲಿ ಈ ಕಷ್ಟಗಳು ಬೆಂಕಿಯ ಮಳೆ ಹಾಗೆ ವಿಪರೀತವಾಗಿ ಸುರಿತಾ ಇರುತ್ತೋ, ಯಾರ ಒಂದು ಮನಸ್ಸು ಈ ಆಡಿಕೊಳ್ಳುವ ಜನಗಳ ಮಾತಿಂದಾಗ್ಲಿ ಅಥವಾ ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟಗಳಿಂದಾಗ್ಲಿ ನೊಂದು ಬೆಂದು ನನಗಿನ್ನು ದಾರಿನೇ ಇಲ್ಲ, ನನಗೆ ದೇವರೇ ನೀನೇ ದಿಕ್ಕು, ನಿನ್ನನ್ನೇ ನಂಬಿ ಬಂದಿದ್ದೀನಿ, ಕೈ ಹಿಡಿತೀಯೋ ಕೈ ಬಿಡ್ತೀಯೋ ನೀನೇ ನೋಡು ಅಂತ ಯಾರೋ ದೇವರಿಗೆ ಶರಣಾಗಿರ್ತಾರೋ ಅಂಥವ್ರನ್ನ ಸತ್ಯವಾಗ್ಲೂ ಕೂಡ ಭಗವಂತ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಜೊತೆಗೆ ಅವರ ಕಷ್ಟಗಳನ್ನ ನೋಡಿ ಯಾರ್ಯಾರು ನಕ್ಕಿರ್ತಾರಲ್ಲ ಅವರಿಗೆ ಊರ ಹಬ್ಬ ಮಾಡೇ ಕೈ ಬಿಡ್ತಾನೆ ದೇವರು. ಯಾಕಂದ್ರೆ ಆ ದೇವ್ರಿಗೆ ರಕ್ಷಣೆ ಮಾಡೋದು ಗೊತ್ತು, ನಂಬಿ ಬಂದಂಥವ್ರನ್ನ ರಕ್ಷಣೆ ಮಾಡೋದು ಗೊತ್ತು. ಅವನನ್ನ ಯಾರು ವಿಪರೀತವಾಗಿ ಅಪಾರವಾಗಿ ನಂಬಿರ್ತಾರೋ ಅವ್ರನ್ನ, ಅವ್ರಿಗೆ ಯಾರು ತೊಂದರೆ ಕೊಟ್ಟಿರ್ತಾರಲ್ಲ ನಂಬಿದವ್ರಿಗೆ, ಅವರಿಗೆ ನರಕವನ್ನ ಇಂಚಿಂಚಾಗೂ ಕೂಡ ನರಕವನ್ನ ತೋರಿಸೋದು ಕೂಡ ಭಗವಂತನಿಗೆ ಗೊತ್ತು. ಇಷ್ಟು ದಿನ ಯಾರೆಲ್ಲ ನಿಮ್ಮ ಕಷ್ಟಗಳನ್ನ ನೋಡಿ ಆಡ್ಕೊತಾ ಇದ್ರಲ್ಲ ಅವ್ರಿಗೆ ನೀವೇನು ಹೇಳಬೇಡಿ. ನೀವು ದೇವರ ಪಾದಕ್ಕೆ ಶರಣಾಗಿದ್ದೀರಾ ಅಂತ ಅಂದ್ರೆ ಸತ್ಯವಾಗ್ಲೂ ನಿಮ್ಮ ಕಣ್ಣು ಮುಂದೆ ಇಂಚಿಂಚಾಗೂ ಕೂಡ ಪ್ರತಿಯೊಬ್ಬರು ನಿಮ್ಮ ಬಗ್ಗೆ ಆಡ್ಕೊಂಡವರು, ನಿಮ್ಮನ್ನ ನೋಡಿ ನಕ್ಕೋರು, ನಿಮ್ಮನ್ನ ಕೀಳಾಗಿ ನೋಡಿದವರು, ನಿಮಗೆ ಅವಮಾನ ಮಾಡಿದವರು ಸಹ ನಿಮ್ಮ ಮುಂದೆ ನರಕವನ್ನ ಅನುಭವಿಸ್ತಾರೆ ಇಂಚಿಂಚಾಗಿ. ಈ ಕಾಲ ಅನ್ನೋ ಚಕ್ರ ಹೆಂಗಿದೆ ಅಂತ ಅಂದ್ರೆ ಬಿಡಲ್ಲ, ಅದು ಒಂದು ಸಲ ತಿರುಗೋಕ್ ಶುರು ಆಯ್ತಂದ್ರೆ ಖಂಡಿತವಾಗ್ಲೂ ಬಿಡಲ್ಲ, ಇಂಚಿಂಚಾಗೂ ಕೂಡ ಅನುಭವಿಸ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನು ಮೇಲೆ ಅತಿಯಾಗಿ ನಂಬಿಕೆ ಯಾರ ಮೇಲೆ ಇಡ್ದೇನೆ ದೇವ್ರನ್ನ ನಂಬಿದಿರಲ್ಲ, ನಿಮ್ಮ ದುಡಿಮೆನ ನೀವು ನಂಬಿ, ದೇವ್ರನ್ನ ನಂಬಿ, ನಿಮ್ಮ ಆತ್ಮಸಾಕ್ಷಿನ ನಂಬಿ ಜೀವನ ಮಾಡಿ, ಚೆನ್ನಾಗಿರ್ತೀರ. ಜನಗಳನ್ನ ನಂಬಿದ್ರೆ ಮೋಸ ಮಾಡಿಬಿಡ್ತಾರೆ, ಆದರೆ ದೇವ್ರನ್ನ ನಂಬಿ ಯಾರು ಕೂಡ ಮೋಸ ಹೋಗಿಲ್ಲ, ಕೆಟ್ಟಿಲ್ಲ. ಸೊ ಇನ್ಮೇಲೆ ಚಿಂತೆ ಮಾಡಬೇಡಿ, ನನ್ನ ಜೀವನದಲ್ಲಿ ಕಷ್ಟಗಳು ಬಂತು ಅಂತ. ಸತ್ಯವಾಗ್ಲೂ ಹೇಳ್ತೀನಿ, ಇನ್ಮೇಲೆ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ನೀವೇನು ಯಾರಿಗೂ ಮೋಸ ಮಾಡಿಲ್ಲಲ್ಲ, ಯಾರಿಗೇನು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನ ಮಾಡಿಲ್ಲಲ್ವಾ, ಸತ್ಯವಾಗ್ಲೂ ಮಾಡಿಲ್ಲಲ್ವಾ, ಯಾಕೆ ಹೆದರ್ತೀರಾ ಬಿಡಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಒಳ್ಳೇದಾಗತ್ತೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಸಮಯ ಬರ್ಬೇಕು ಎಲ್ಲದಕ್ಕೂ ಕೂಡ. ದೇವರು ಒಳ್ಳೆಯವ್ರಿಗೆ ಏನದು, ದೇವರು ಕೊಟ್ಟವ್ರಿಗೆ ಕೊಡ್ತಾನೆ, ಶ್ರೀಮಂತರಿಗೆ ಮಾತ್ರ ಒಳ್ಳೇದು ಮಾಡ್ತಾನೆ, ನಮಗೆ ಮಾಡಲ್ಲ. ಇಲ್ಲ ಇಲ್ಲ, ಅವ್ರಿಗೆ ಮಾಡ್ತಾನೆ ಅನ್ನೋದು ಎಷ್ಟು ನಿಜನೋ ನಿಮ್ಮನ್ನು ಕೂಡ ಮರೆಯಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಕೆಲವ್ರು ಶ್ರೀಮಂತರು ಕೂಡ ಹೆಂಗಿರ್ತಾರಪ್ಪ ಅಂತಂದ್ರೆ, ಅವ್ರು ಎಷ್ಟೇ ಅವ್ರ ಕಷ್ಟ ಇರಲಿ ಸುಖ ಇರಲಿ, ದೇವ್ರ ವಿಷಯದಲ್ಲಿ ಅವ್ರು ಯಾವತ್ತೂ ಕೂಡ ನೆಗ್ಲೆಕ್ಟ್ ಮಾಡಲ್ಲ. ನಮ್ಮಂಥವ್ರೆ ಕೆಲವೊಂದ್ಸಲ ಎಲ್ಲೊಂದ್ ಕಡೆ ಮಾಡ್ತೀವಿ, ಸುಖ ಬಂದಾಗ ದೇವ್ರನ್ನ ಮರ್ತು ಬಿಡ್ತೀವಿ, ಕಷ್ಟ ಬಂದಾಗ ದೇವರೇ ಅಂತ ಹೋಗ್ಬಿಡ್ತೀವಿ. ಸತ್ಯ ಇದು, ನಮ್ಮಲ್ಲಿ ಆಗ್ಬೇಕಾದಂಥ ಬದಲಾವಣೆಗಳಿದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ತಪ್ಪನ್ನ ಹೇಳ್ತಾ ಇದ್ದೀನಿ ಅಂತಲ್ಲ, ನನ್ನ ನನ್ನಲ್ಲೂ ಕೂಡ ಇರುವಂಥ ತಪ್ಪು ಇದು. ಆದರೆ ಕೆಲವರು ದುಡ್ಡಿರೋರು ಆ ಥರ ಮಾಡಲ್ಲ, ಕಷ್ಟ ಇರಲಿ ಸುಖ ಇರಲಿ ದೇವ್ರನ್ನ ನಂಬ್ಕೊಂಡು ಹೋಗ್ತಾ ಇರ್ತಾರೆ. ಅಂಥವ್ರನ್ನ ದೇವ್ರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ, ಕಷ್ಟ ಸುಖದಲ್ಲಿ ಜೊತೆಗಿದ್ಬಿಡ್ತಾನೆ ಅವ್ರಿಗೆ. ನಾವು ಕೂಡ ಪ್ರತಿಯೊಂದು ಕಷ್ಟ ಸುಖದಲ್ಲೂ ಕೂಡ ದೇವ್ರನ್ನ ನೆನ್ಸ್ಕೊಳ್ಳೋಣ, ಮಾಡೋ ಕೆಲಸದಲ್ಲೂ ಕೂಡ ದೇವ್ರನ್ನ ನೆನ್ಸ್ಕೊಂಡು ಶುರು ಮಾಡೋಣ ಒಳ್ಳೆ ಕೆಲಸಗಳನ್ನ. ಹಾಗೆ ಯಾಕೆ ದೇವ್ರು ನಮ್ಮನ್ನ ಕೈ ಹಿಡಿಯಲ್ಲ? ದೇವ್ರಿಗೂ ಕೂಡ ಸ್ವಲ್ಪ ಕೋಪ ಇರುತ್ತೆ ನಮ್ಮ ಮೇಲೆ. ಇವ್ರಿಗೆ ಏನಾದ್ರೂ ನಾನು ಎಲ್ಲ ಸುಖ ಶಾಂತಿ ನೆಮ್ಮದಿನ ಕೊಟ್ಬಿಟ್ರೆ ನನ್ನ ಮರ್ತು ಬಿಡ್ತಾರೆ, ಎಲ್ಲೋ ಕಷ್ಟ ಬಂದಾಗ ಮಾತ್ರ ನೆನ್ಸ್ಕೊಂತಾರೆ ಅಂತ ದೇವ್ರಿಗೂ ಸ್ವಲ್ಪ ಕೋಪ ಇರುತ್ತಲ್ವಾ?
ಸೊ ನಾನು ಹೇಳೋದಿಷ್ಟೇ, ಪ್ರತಿ ಕ್ಷಣ ದೇವ್ರನ್ನ ನೆನ್ಸ್ಕೊಂಡು ಕೆಲಸಗಳನ್ನ ಮಾಡೋಣ. ನಾನು ಕೆಲಸ ಎಲ್ಲ ಬಿಟ್ಟು ದೇವ್ರ ನಾಮವನ್ನೇ ಜಪಿಸುತ್ತಾ ಕುತ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲ. ಮಾಡೋ ಕೆಲಸದಲ್ಲೂ ಕೂಡ ದೇವರನ್ನ ನೆನ್ಸ್ಕೊಳ್ಳೋಣ, ದುಡಿಮೆನೇ ದೇವ್ರಂತ ನಂಬಿ ನಂಬಿ ನಡೆಯೋಣ. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ಕೈ ಹಿಡಿಯಲ್ಲ ಅಂತಲ್ಲ. ಸತ್ಯವಾಗ್ಲೂ ಹೇಳ್ತೀನಿ ಇವ್ರೆ, ನೀವು ಯಾರಿಗೂ ಮೋಸ ಮಾಡಿಲ್ಲ, ಏನು ಮಾಡಿಲ್ಲ ಅಂತಂದ್ರೆ ಸತ್ಯವಾಗ್ಲೂ ನಿಮ್ಗೆ ಒಳ್ಳೇದಾಗೇ ಆಗತ್ತೆ. ದಯವಿಟ್ಟು ಯಾರು ಕೂಡ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಎಷ್ಟೋ ಜನಕ್ಕೆ ಫ್ಯಾಮ್ಲಿ ಇದೆ, ಎಷ್ಟೋ ಜನ ನಿಮ್ಮನ್ನೇ ನಂಬ್ಕೊಂಡು ಫ್ಯಾಮ್ಲಿ ಇರುತ್ತಲ್ವಾ, ಅವ್ರಿಗೆ ಏನು ಉತ್ತರ ಕೊಡೋದು? ನೀವು ಆತ್ಮವಿಶ್ವಾಸವನ್ನು ಕಳ್ಕೊಂಡು ಆಡೋರ್ ಮಾತಿಗೆ ಹೆದರ್ಕೊಂಡ್ರೆ ಸತ್ಯವಾಗ್ಲೂ ಇಲ್ಲಿ ಬದುಕೋಕ್ಕಾಗಲ್ಲ. ಇದು ಕಲಿಯುಗ, ಕಲಿಬೇಕು, ಕಲಿಸ್ಬೇಕಷ್ಟೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇಷ್ಟು ದಿನ ಎಲ್ಲರಿಂದ ಕಲ್ತಿದ್ದಾಯ್ತಲ್ವಾ, ಕಲ್ಸೋದೇನಂದ್ರೆ ನಿಮ್ಮ ಮನಸ್ಸಿಗೆ ಒಂದು ಪಾಠವನ್ನ ಕಲಿಸಿ, ಯಾರನ್ನೂ ನಂಬೇಡ ಮನಸ್ಸೇ ಅಂತ. ಇದನ್ನ ನಂಬಿ ನಡೀರಿ, ದೇವ್ರನ್ನ ನಂಬಿ ನಡೀರಿ, ನಿಮ್ಮ ದುಡಿಮೆನ ನಂಬಿ ನಡೀರಿ, ಆತ್ಮವಿಶ್ವಾಸವನ್ನು ಯಾವತ್ತೂ ಕಳ್ಕೊಬೇಡಿ. ಸತ್ಯವಾಗ್ಲೂ ನಿಮ್ಮ ಜೀವನ ಚೆನ್ನಾಗಿರುತ್ತೆ.